ಸರ್.
ಏನ್ ಬೇಕು ಮೇಡಮ್?
ಸರ್, ಐಫೋನ್ ಲೆವೆನ್ದು ಬ್ಯಾಕ್ ಕೊಡಿ.
ಹಾ, ನನ್ನ ಎಕ್ಸು ಇರು, ಮಾಡ್ತೀನಿ ಅವಳಿಗೆ ಇವಾಗ. ಇನ್ನೂ ಜನ ಐಫೋನ್ ಲೆವೆನೇ ಯೂಸ್ ಮಾಡ್ತಾ ಇದ್ದಾರೆ, ಅದು ಐಫೋನ್ ಕವರ್ ಇಸ್ಕೊಳಕ್ ಬಂದವ್ರೆ.
ಅಟ್ಲೀಸ್ಟ್ ನಾನು ಐಫೋನ್ ಆದ್ರೂ ಯೂಸ್ ಮಾಡ್ತಿದ್ದೀನಿ.
ಅಣ್ಣ, ಇನ್ನ ಏನಣ್ಣ ಐಫೋನ್ ಲೆವೆನ್ ನೋಡ್ತಾ ಇದ್ದೀರಾ? ನನ್ಗೊಂದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಕೊಡಿ ಅಣ್ಣ.
ಅಯ್ಯೋ, ಐಫೋನ್ ಫಿಫ್ಟೀನಾ?
ಎಷ್ಟಣ್ಣ ಅದು?
ಮೂರು ಲಕ್ಷ ಅಣ್ಣ.
ಮೂರು ಲಕ್ಷ ಅಷ್ಟೇನಾ?
ಅದು ಮೂರು ಲಕ್ಷ ಅಷ್ಟೇ ಅಂತೆ.
ಅದೇನಂದ್ರೆ ಅಣ್ಣ, ನನ್ನ ಹತ್ರ ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಇದೆ. ಏನಂದ್ರೆ ಸ್ಟೋರೇಜ್ ಫುಲ್ ಆಗ್ಬಿಡೈತೆ, ಅದಕ್ಕೆ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಇಸ್ಕೊಳಕ್ ಬಂದಿದ್ದೀನಿ.
ಸ್ಟೋರೇಜ್ ಫುಲ್ ಆದ್ರೆ ಮೊಬೈಲೇ ಚೇಂಜ್ ಮಾಡ್ತಾರಾ?
ಪಾಪ ಬಡೂರು.
ಅಯ್ಯೋ, ನನ್ನೇ ಬಡವರು ಅಂತಿದ್ದಾರೆ. ನಾನು ಇಲ್ಲೇ ಇದ್ರೆ ನನ್ನ ಮಾನ ಮರ್ಯಾದೆ ತೆಗ್ದ್ಬಿಡ್ತಾರೆ.
ತಡೀರಿ ಸರ್, ನಿಮ್ಮ ಮೂರು ಲಕ್ಷದ ಐಫೋನ್ ಕೊಡ್ತೀನಿ.
ಮೂರು ಲಕ್ಷ ಅಂತೆ, ನನ್ನ ಹತ್ರ ಮೂರು ರೂಪಾಯಿ ಇಲ್ಲ.
ಅವಲೇ ನೀವೇ ತಾನೇ ಹೇಳಿದ್ದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಕೊಡಿ ಅಂತ.
ಓ ಅದಾ, ಅವಳು ನಂಗೆ ಗೊತ್ತಿರೋ ಹುಡುಗಿ, ಅದಕ್ಕೆ ಅವಳು ಮುಂದೆ ಬಿಲ್ಡಪ್ ತಗೋತಾ ಇದೆ. ಹೌದು, ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಸ್ಕ್ರೀನ್ ಗಾರ್ಡ್ ಹಾಕೊಡಿ.
ಹಲೋ ಮಚ, ಚೆನ್ನಾಗಿದ್ಯಾ? ಮನೇಲೆಲ್ಲ ಚೆನ್ನಾಗೋದಾ? ಎಷ್ಟ್ ಬೇಕು ದುಡ್ಡು ಅದ್ ಮಾತ್ರ ಹೇಳು ಮಚ. ಒಂದ್ ಐದ್ ಸಾವಿರ ಇದ್ರೆ ಕಳ್ಸ್ಕೊಡು. ಏ, ಇದನ್ನ ಡೈರೆಕ್ಟ್ ಆಗಿ ಕೇಳ್ಬೋದಿತ್ತಲ್ಲ. ಹಾ, ಅದು ಕಾಸು ಕೇಳಕ್ಕೋಸ್ಕರನೇ ಫೋನ್ ಮಾಡ್ದಂಗಿರುತ್ತೆ, ಅದಕ್ಕೆ ಸುತ್ಕೊಂಡ್ ಬಂದೆ. ಏ, ಇದನ್ನ ಮೊದ್ಲೇ ಕೇಳಿದಿದ್ರೆ ಇಲ್ಲ ಅಂತಾನೆ ಹೇಳಿರ್ತಿದ್ದೆ. ಈಗ ನೋಡು, ನಿನ್ಗೂ ಟೈಮ್ ವೇಸ್ಟ್, ನಮ್ಗೂ ಟೈಮ್ ವೇಸ್ಟ್. ಏನ್ ಮಚ್ಚ, ಹಾಕಿಸ್ತೀನಮ್ಮ. Stone paper scissor. Truth Dare?
Truth.
ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋದು ಯಾವಾಗ ಕೊಡ್ತೀಯಾ? ಟ್ರೂತ್ ಅಲ್ಲ, ಡೇರು. ಹಂಗಂದ್ರೆ ಇಸ್ಕೊಂಡಿರೋ ಅಮೌಂಟ್ ಕೊಡು ಮಚ್ಚ. ನಾನು ಬರ್ತೀನಾ? One two three. Truth Dare? ಆ, ಡೇರ್. ತಿಗಾ ಮುಚ್ಕೊಂಡ್ ಮನೆಗೆ ಹೋಗು.
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲೋ ಮಚ್ಚ, ಆ, ನಾನೊಂದ್ ಹೇಳ ಹೇಳ ನಿಂಗೊಂದ್ ಗರ್ಲ್ ಫ್ರೆಂಡ್ ಇಲ್ವಲ್ಲೋ, ಹೆಂಗೋ ಖುಷಿಯಾಗಿದ್ಯಾ ಮಚ್ಚ? ನಿಂಗೂ ಇಲ್ವಲ್ಲ, ಅದಕ್ಕೆ ಕಣ.
Boys in Bituta.
Bro, ಗಂಡಿನ ಕಡೆಯವರ ಹೆಣ್ಣಿನ ಕಡೆಯವರ?
ನಾವು ಗಂಡಿನ ಕಡೆಯವರು. ನೀವ್ಯಾರ ಕಡೆ?
ನಾವು ಹೆಣ್ಣಿನ ಕಡೆ.
ಮುಚ್ಕೊಂಡು ಇಬ್ರು ತಿಂದ್ಬಿಟ್ಟು ಎದ್ದೋಗಿ, ಇದು ತಿಥಿ ಊಟ.
ಅಣ್ಣ.
ಹೇಳಿ ಮೇಡಮ್. ಏಯ್, ನೀನಾ?
ಏ ನೀನಾ? ನಮ್ಮ ಅಪ್ಪ ಒಳ್ಳೆ ಕೆಲಸ ಮಾಡಿದ್ರು, ನಿನ್ ಜೊತೆ ಮದ್ವೆ ಕ್ಯಾನ್ಸಲ್ ಮಾಡ್ಸಿ.
ಸರಿ, ಏನ್ ಬೇಕು ಹೇಳು.
ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ.
ತಗೋ, ಆಯ್ತು. ಸರಿ ತಗೋ, ಪಾನಿ ಖಾಲಿ ಆಗೈತೆ.
ಪಾನಿ ಇಲ್ದೆ ಬರೀ ಪುರಿ ಕೊಟ್ರೆ ಹೇಗ್ ತಿನ್ನೋದು? ಪಾನಿ ಇಲ್ದೆ ನಾನ್ ತಿನ್ನಲ್ಲ.
ಸರಿ ಆಯ್ತು, ಕೊಡು. ತಂದೆ ನೋಡಿ, ತೊಳಿತೀನಿ.
Nice.